ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong Mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಎಪಿಎಂಸಿ ಮಾರುಕಟ್ಟೆಗೆ ವಾಹನಗಳಲ್ಲಿ ಹೆಚ್ಚು ಸರಕು ಆಗಮನ. ಮುಖ್ಯ ರಸ್ತೆಯಲ್ಲಿ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತ, ಸಾರ್ವಜನಿಕರು ಪರದಾಟ. ಪ್ರಮುಖ ವಾಣಿಜ್ಯ ಕೇಂದ್ರ ಎಂಬ ಹೆಸರು ಪಡೆದಿರುವ ಚಿಂತಾಮಣಿ ಇಲ್ಲಿನ ಎಪಿಎಂಸಿ ಮಾರುಕಟ್ಟೆಯ ಒಳಾಂಗಣದ ಸಂಚಾರದ ದುಸ್ಥಿತಿಯಂತೂ ಹೇಳುತ್ತೀರದಂತಾಗಿದೆ. ಹಾಲಿ ಟೊಮೆಟೊ ಹಣ್ಣಿನ ಮಾರುಕಟ್ಟೆ ಸ್ಥಳಾವಕಾಶ ಸಾಲದೆ ಹೆಚ್ಚು ಟೊಮೆಟೊ ಲೋಡುಗಳು ಮಾರುಕಟ್ಟೆಗೆ ಬಂದಾಗ ಮಾರುಕಟ್ಟೆಯ ಹುಲುವಾಡಿ ಮುಖ್ಯ ರಸ್ತೆಯ ಗಾಂಧಿನಗರ ಬಡಾವಣೆಗೆ ಮತ್ತು ಚೇಳೂರು ರಸ್ತೆಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗುತ್ತಿದ್ದರೂ ಅದರತ್ತ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ಪ್ರತಿದಿನ ಟೊಮೆಟೊ ಸೀಸನ್ನಲ್ಲಿ ಸುಮಾರು ನೂರ ಮೂವತ್ತರಿಂದ ನೂರೈವತ್ತು ಲಾರಿ ಲೋಡ್ನಷ್ಟು tomato tomato A P M C ಮಾರುಕಟ್ಟೆಗೆ ಬರುತ್ತೆ. ಇಷ್ಟು ಲೋಡು ಟೊಮೆಟೊಗಳನ್ನು ರೈತರು ತಮ್ಮ ಟ್ರ್ಯಾಕ್ಟರ್ ಮತ್ತು ಟೆಂಪೋಗಳಲ್ಲಿ, ಮಿನಿ ಲಾರಿಗಳಲ್ಲಿ, ಲಗೇಜ್ ಆಟೋಗಳಲ್ಲಿ ತರುವುದರಿಂದ ಮಾರುಕಟ್ಟೆಯ ಒಳಾಂಗಣಕ್ಕೆ ನೂರಾರು ವಾಹನಗಳು ಒಂದೇ ಸಮಯಕ್ಕೆ ಬರುತ್ತವೆ. ಇದರ ಜೊತೆಗೆ ಮಾರುಕಟ್ಟೆಗೆ ಬಂದಿರುವ ನೂರ ಮೂವತ್ತರಿಂದ ನೂರೈವತ್ತು ಲಾರಿ ಲೋಡ್ ಟೊಮೆಟೊ ಹಣ್ಣು ಬಹಿರಂಗ ಹರಾಜಾಗಿದ್ದನ್ನು ಲಾರಿಯಲ್ಲಿ ತುಂಬಿಕೊಂಡು ವಿವಿಧ ರಾಜ್ಯಗಳಿಂದ ಹೋಗಲು ನೂರಾರು ಲಾರಿಗಳು ಎ ಪಿ ಎಂ ಸಿ ಮಾರುಕಟ್ಟೆ ಮಾರುಕಟ್ಟೆ ಒಳಾಂಗಣಕ್ಕೆ ಬರುವುದರಿಂದ ಮಾರುಕಟ್ಟೆಯ ಒಳಾಂಗಣಕ್ಕೆ ಪ್ರವೇಶ ಮಾಡಲು ತಡವಾಗುವ ಕಾರಣ ಮಾರುಕಟ್ಟೆಯಲ್ಲಿ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗುತ್ತಿದೆ.
ಮಾರುಕಟ್ಟೆಯ ಒಳಾಂಗಣದಲ್ಲಿ ಸಂಚಾರ ಅಸ್ತವ್ಯಸ್ತವಾಗುವುದರಿಂದ ಮಾರುಕಟ್ಟೆಗೆ ಬರುವ ಇತರೆ ವಾಹನಗಳು ಚೇಳೂರು ರಸ್ತೆ, ಗಾಂಧಿನಗರ ರಸ್ತೆಯಲ್ಲಿ ನಿಲ್ಲುವ ಪರಿಣಾಮ ಆ ಎರಡು ರಸ್ತೆಗಳಲ್ಲಿ ನಿಂತ ವಾಹನಗಳ ಜೊತೆಗೆ ಇತರೆ ವಾಹನಗಳ ದಟ್ಟಣೆ ಹೆಚ್ಚಾಗಿ ಎರಡು ರಸ್ತೆಯಲ್ಲಿ ಸುಗಮ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿ ಇತರೆ ವಾಹನ ಸವಾರರು ಮತ್ತು ಸಾರ್ವಜನಿಕರು ಓಡಾಡಲು ಪ್ರತಿದಿನ ಹರಸಾಹಸ ಪಡಬೇಕಾಗಿದೆ. ಅಲ್ಲಿ ಎ ಪಿ ಎಂ ಸಿ ಟೊಮೆಟೊ ಮಾರುಕಟ್ಟೆ ಜಾಗ ಸಾಲದೇ ಇರುವುದರಿಂದ ಟೊಮೆಟೊ ಸೀಸನ್ ಸಂದರ್ಭದಲ್ಲಿ ಸಂಚಾರ ದಟ್ಟಣೆ ಮತ್ತಷ್ಟು ಜಾಸ್ತಿಯಾಗಿ ಟೊಮೆಟೊ ಸಾಗಿಸಿಕೊಂಡು ಬರುವ ರೈತರು ಮತ್ತು ಇತರೆ ವಾಹನಗಳು ಮತ್ತು ಮಾರಾಟವಾದ ಹಣ್ಣು ಸಾಗಿಸಿಕೊಂಡು ಹೋಗುವ ವಾಹನಗಳು ಒಂದೆಡೆ ಸೇರುವುದರಿಂದ ಇಡೀ ಮಾರುಕಟ್ಟೆಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗಲು ಕಾರಣವಾಗುತ್ತಿದೆ. ಮಾರುಕಟ್ಟೆಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿ ಸಾರ್ವಜನಿಕರು ಮಾರುಕಟ್ಟೆಯಿಂದ ಚೇಳೂರು ರಸ್ತೆಯಿಂದ ಸಂಪರ್ಕ ಕಲ್ಪಿಸುವ ಬಹುತೇಕ ಗ್ರಾಮಗಳು ಮತ್ತು ಉಲ್ವಾಡಿ ರಸ್ತೆಯ ಗಾಂಧಿನಗರ ಬಡಾವಣೆಯ ನಿವಾಸಿಗಳು, ಅದರಲ್ಲೂ ಶಾಲಾ ವಾಹನಗಳು ಮತ್ತು ಶಾಲೆಗೆ ಮಕ್ಕಳನ್ನು ಕರೆದೊಯ್ಯುವ ಪೋಷಕರು, ಸದರಿ ರಸ್ತೆಗಳಲ್ಲಿ ಸಂಚರಿಸುವ ಗ್ರಾಮಸ್ಥರು ಹರಸಾಹಸ ಪಡುವುದಲ್ಲದೆ ಸಾರ್ವಜನಿಕರೇ ಸಂಚಾರ ನಿಯಂತ್ರಣ ವ್ಯವಸ್ಥೆ ಮಾಡುವಂಥ ಪರಿಸ್ಥಿತಿ ಸಹ ನಿರ್ಮಾಣವಾಗಿದೆ. ಇನ್ನು ಮಾರುಕಟ್ಟೆಯಲ್ಲಿ ಮತ್ತು ಚೇಳೂರು ಹಾಗೂ ಗಾಂಧಿನಗರ ರಸ್ತೆಯಲ್ಲಿ ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ಪೊಲೀಸ್ ಇಲಾಖೆ ಮುಂದಾಗದ ಪರಿಣಾಮ ಸಂಚಾರ ಮತ್ತಷ್ಟು ಅವ್ಯವಸ್ಥೆಯಾಗಲು ಕಾರಣವಾಗಿದೆ. ಈ ಬಗ್ಗೆ ಹಲವಾರು ಬಾರಿ ಎ ಪಿ ಎಂ ಸಿ ಮಾರುಕಟ್ಟೆಯ ವ್ಯಾಪಾರಿಗಳು, ರೈತರು ಮತ್ತು ಹಮಾಲಿಗಳು ಎ ಪಿ ಎಂ ಸಿ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತಂದರೂ, ಪ್ರತಿಭಟನೆ ಮಾಡಿದರೂ ಯಾವುದೇ ಪ್ರಯೋಜನವೇ ಆಗಿಲ್ಲ. ಇನ್ನು ಮಾರುಕಟ್ಟೆಗೆ ವಿಶಾಲವಾದ ಜಾಗ ಗುರುತು ಮಾಡಿ ಸ್ಥಳಾಂತರ ಮಾಡಿ ಸಂಚಾರ ದಟ್ಟಣೆ ತಪ್ಪಿಸುವ ಭರವಸೆಯ ಮಾತುಗಳು ಹಲವು ವರ್ಷಗಳಿಂದ ಕೇಳುತ್ತಲೇ ಬರುತ್ತಿದೆ. ಆದರೆ ಪ್ರತಿಫಲ ಮಾತ್ರ ಇನ್ನೂ ಸಿಕ್ಕಿಲ್ಲ. ಇಲ್ಲಿಂದ ಟೊಮೆಟೊ ಮಾರುಕಟ್ಟೆ ಎಂದು ಸ್ಥಳಾಂತರಗೊಳ್ಳುತ್ತದೆ ಎಂದು ಸದರಿ ಮಾರುಕಟ್ಟೆ ಸುತ್ತಮುತ್ತಲಿನ ಬಡಾವಣೆಗಳು, ಗ್ರಾಮಸ್ಥರು, ಶಾಲಾ ಕಾಲೇಜಿನವರು, ಅಂಗಡಿಯ ವ್ಯಾಪಾರಸ್ಥರು ಕಾದಿದ್ದಾರೆ. ಇನ್ನು ಈ ಬಗ್ಗೆ ಗಾಂಧಿನಗರ ಬಡಾವಣೆಯ ನಿವಾಸಿ ಇಮ್ರಾನ್ ಪಾಷಾರವರು ಮಾತನಾಡಿ, ಟೊಮೆಟೊ ಸೀಸನ್ ವೇಳೆ ಸಂಚಾರ ದಟ್ಟಣೆ ಹೆಚ್ಚಾಗುತ್ತದೆ. ಸಂಚಾರ ದಟ್ಟಣೆ ನಿಯಂತ್ರಿಸುವ ಕೆಲಸ ಮಾಡಬೇಕಾದ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಅತ್ತ ಮುಖ ಮಾಡುವುದೇ ಇಲ್ಲ. ಆದರೆ ಭಾನುವಾರದಂದು ನಡೆಯುವ ಜಾನುವಾರು ಸಂತೆ, ದವಸ ಧಾನ್ಯಗಳ ಸಂತೆ ಬಂದು ಮಾಮೂಲಿ ವಸೂಲಿಗೆ ಬಂದು ಹೋಗುತ್ತಾರೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಗಮನ ಹರಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಈ ಬಗ್ಗೆ ಚೇಳೂರು ರಸ್ತೆಯ ನಿವಾಸಿ ಶ್ರೀನಿವಾಸ ಎಂಬುವರು ಮಾತನಾಡಿ, ಚೇಳೂರು ರಸ್ತೆಯಲ್ಲಿ ಹಲವಾರು ಕಲ್ಯಾಣ ಮಂಟಪಗಳು ಇವೆ, ಶಾಲಾ ಕಾಲೇಜುಗಳು ಇವೆ. ಚೇಳೂರು ಮತ್ತು ಬಟ್ಟಳ್ಳಿ ಮೂಲಕ ನೆರೆಯ ಆಂಧ್ರ ಪ್ರದೇಶಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಾಗಿದೆ ಚೇಳೂರು ರಸ್ತೆ. ಬಹುತೇಕ ಟೊಮೆಟೊ, ತರಕಾರಿ, ಮಾವು, ದವಸ ಧಾನ್ಯ, ರೇಷ್ಮೆಗೂಡು ಮಾರುಕಟ್ಟೆ ಇರುವುದರಿಂದ ಇಲ್ಲಿ ಸಂಚಾರ ದಟ್ಟಣೆ ಹೆಚ್ಚು ಇರುತ್ತೆ. ಇದರ ಜೊತೆಗೆ ಟೊಮೆಟೊ ಸೀಸನ್ ವೇಳೆ ಸಂಚಾರ ದಟ್ಟಣೆ ಮತ್ತಷ್ಟು ಜಾಸ್ತಿ ಇರುವುದರಿಂದ ಸದರಿ ರಸ್ತೆಯಲ್ಲಿ ಓಡಾಡಲು ತುಂಬ ತೊಂದರೆಯಾಗುತ್ತಿದ್ದು, ಪೊಲೀಸರು ಸಂಚಾರ ದಟ್ಟಣೆ ನಿಯಂತ್ರಿಸುವುದರ ಜೊತೆಗೆ ಟೊಮೆಟೊ ಮಾರುಕಟ್ಟೆಯನ್ನು ವಿಶಾಲ ಪ್ರದೇಶ ಗುರುತಿಸಿ ಅಲ್ಲಿಗೆ ಸ್ಥಳಾಂತರ ಮಾಡುವುದು ಸೂಕ್ತ ಎಂದು ತಮ್ಮ ಅಭಿಮತ ವ್ಯಕ್ತಪಡಿಸಿದರು.
వాడు ఎవడు వస్తాడు రాని. అయిపోయింది రండి. నిలిపేట ఆడే నిలిపేట తీయద్దు గాడి తీయద్దు గాడి తీయద్దు ఆడే నిలిపేట.